ದಿವಸಗಳ ಕಾಲ ಆ ಕಲ್ಲಿನಲ್ಲಿ ಮೂರ್ತಿಯಲ್ಲಿ ಸಚ್ಚಿದಾನಂದ ಸ್ವರೂಪ ಮುಂಭಾಗದಲ್ಲೇ ಒಂದು ಬೇಕು, ಬಿಳಿ ಬೇಕು, ಬೇಕು. ಇಷ್ಟೇ ಬರಬೇಕು. ಚೆನ್ನಾಗಿದೆ. ಹಾಗೆ ಸಮುದ್ರದ ಕೇಳ್ತಾ ಇರ್ತಾರೆ, ಏನಪ್ಪ?
ಚಿಕ್ಕಬಳ್ಳಾಪುರ ನಗರದ ಶ್ರೀದೇವಿ ಪ್ಯಾಲೇಸ್ನಲ್ಲಿ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ kalyanotsava ಕಾರ್ಯಕ್ರಮವು ಶ್ರೀ ಗಾಯತ್ರಿ ಸೇವಾ ಸಮಿತಿ, ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ ವತಿಯಿಂದ ಅದ್ದೂರಿಯಾಗಿ ನೆರವೇರಿತು. ಈ ದೈವಿ ಕಾರ್ಯದಲ್ಲಿ ನೂರಾರು ಮಹಿಳೆಯರು ಧಾರ್ಮಿಕ ಪಂಡಿತರ ಸೂಚನೆಯಂತೆ ಪೂಜಾ ಪುನಸ್ಕಾರಗಳಲ್ಲಿ ಭಾಗಿಯಾಗಿದ್ದರು. ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು.
ಮುಂಭಾಗದಲ್ಲೇ ಒಂದು ಬೇಕು, ಬಿಳಿ ಬೇಕು, ಬೇಕು. ಇಷ್ಟೇ ಬರಬೇಕು. ಹಾಗೆ ಸಮುದ್ರದ ಅಂತ ಕೇಳ್ತಾರೆ. ಸದಾ ಷೋಡಶ ಸುಂದರತ್ವ ಯಾವಾಗಲೇ 10 ದಿವಸಗಳ ಕಾಲ ಆ ಕಲ್ಲಿನಲ್ಲಿ ಮೂರ್ತಿಯಲ್ಲಿ ಸಚ್ಚಿದಾನಂದ ಸ್ವರೂಪ ಚೈತನ್ಯ ತುಂಬಿಕೊಂಡು
ಕಾತ್ಯಾಯನ್ಯೈ ನಮಃ.
ಓಂ ಶುಭ್ರಾಯೈ ನಮಃ.
ತಾರಾಕಮತಾರಿಣ್ಯೈ ಗೌರ್ಯೈ ನಮಃ.
ನಮಃ. ಓಂ ಲೋಪಾಧಿತಾಯೈ ನಮಃ.
ಮಧ್ವಾಯೈ ನಮಃ.
ಓಂ ಮೇಧಾಯೈ ನಮಃ. ಲಕ್ಷ್ಮೀನಾರಾಯಣ ಸುಪ್ರೀತ ಸುಪ್ರಸನ್ನಾಹ ವರದ ಭವಂತು. ಎಡಗೈ ಎಲ್ಲರೂ ಕೂಡ ಪುನಃ ಪೂಜೆ ಮಾಡಿ. ಛತ್ರಂ ಸಮರ್ಪಯಾಮಿ, ಚಾಮರೇ ವೇದಯಾಮಿ, ನೃತ್ಯಂ ದರ್ಶಯಾಮಿ.
ಇನ್ನು ಕಲ್ಯಾಣ ಮಂಟಪವನ್ನ ವಿವಿಧ ಬಗೆಯ ಹೂಗಳಿಂದ ಅತ್ಯಾಕರ್ಷಕವಾಗಿ ಸಿಂಗರಿಸಲಾಗಿತ್ತು. ಇನ್ನು ಈ ವೇಳೆ ಮಾತನಾಡಿದ ಅವಧೂತ ಸದ್ಗುರುಗಳು ಶ್ರೀ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವದ ಮಹತ್ವವನ್ನ ತಿಳಿಸಿದರು.
ಬ್ರಹ್ಮ ತೇಜಕ್ಕೆ ವಿಶೇಷವಾದಂತಹ ಸ್ಥಾನವನ್ನು ನಮ್ಮ ಪ್ರಾಚೀನರು ಕೊಟ್ಟಿದ್ದಾರೆ. ವಸಿಷ್ಠ ವಿಶ್ವಾಮಿತ್ರರ ದೃಷ್ಟಾಂತವನ್ನು ನಾವು ನೋಡಿ ಕೇಳಿದಾಗ ಅದರ ಮಹತ್ವ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಕ್ಷತ್ರಿಯರಾಗಿರ್ತಕ್ಕಂತಹ ವಿಶ್ವಾಮಿತ್ರರು ನಾನು ಲೋಕದಲ್ಲಿ ವಿಶೇಷವಾದಂತಹ ಮಹಿಮೆಯನ್ನು ಸಂಪಾದನೆ ಮಾಡಬೇಕು, ಅದಕ್ಕೆ ದಾರಿ ಏನು ಅಂತ ಹೇಳಿ ಹುಡುಕಿದಾಗ ಅವರಿಗೆ ಗೊತ್ತಾಯಿತು, ನನ್ನಲ್ಲಿ ಏನೇ ಕ್ಷಾತ್ರ ತೇಜ ಇರಬಹುದು, ನಾನು ಬಲಶಾಲಿಯಾಗಿರಬಹುದು, ಇದಕ್ಕಿಂತ ಮಿಗಿಲಾದ್ದು ಇನ್ನೊಂದಿದೆ ಅಂತ. ಇವರು ವಸಿಷ್ಠರ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗವಾಗಲೂ ಕೂಡ ಅವರ ಮಂತ್ರ ಬಲದಿಂದ ಆ ಬ್ರಹ್ಮಾಸ್ತ್ರವನ್ನು ಕೂಡ ಇವರು ವಸಿಷ್ಠ ಮಹರ್ಷಿ ಬ್ರಹ್ಮರ್ಷಿಗಳು ಉಪಸಂಹಾರ ಮಾಡಿದರು ಅಂಥೇಳಿ ನಾವು ತಿಳಿದುಕೊಳ್ಳಬಹುದು. ಹಾಗಾಗಿ ಹೇಳಿದರು, ದುರ್ಬಲಂ ಕ್ಷತ್ರಬಲಂ ಬ್ರಹ್ಮತೇಜೋ ಬಲಂ ಬಲಂ ಅಂತ.
ರಾಯಲ್ಪಾಡು ಸತ್ಯನಾರಾಯಣ ಶಾಸ್ತ್ರಿಗಳು ಮಾತನಾಡಿ, ವೇದಿಕೆಯಲ್ಲಿ ನಡೆಯುತ್ತಿರುವ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಹಿತವಚನವನ್ನ ಹೇಳಿದರು.
ಮಾನವ ಜನ್ಮ ಬಹು ದುರ್ಲಭ. ನಮಗೆ ಈ ಜನ್ಮವನ್ನು ಕೊಟ್ಟಿದ್ದಾನೆ. ಮನುಷ್ಯನಿಗೊಬ್ಬನಿಗೆ ಎಲ್ಲ ಅನುಕೂಲಗಳು ಕೊಟ್ಟಿರ್ತಕ್ಕಂಥದ್ದು. ಕಣ್ಣು, ಕಿವಿ, ಒಳ್ಳೆಯ ವಿದ್ಯೆ, ವಿವೇಚನೆ ಎಲ್ಲವನ್ನು ಕೊಟ್ಟಿದ್ದಾನೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮಾಡಬಹುದು, ಯಾವುದು ಮಾಡಬಾರ್ದು ಅಂತ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಇಂತಹ ಎಲ್ಲ ಪಂಚೇಂದ್ರಿಯಗಳನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾ ಇರ್ತಕ್ಕಂಥ ಭಗವಂತನಿಗೆ ಒಂದು ದಿನ ಅವನಿಗೋಸ್ಕರ ನಾವು ಮುಡುಪಾಗಿಟ್ಟು ಅವನ ಪ್ರಾರ್ಥನೆಯನ್ನು ಮಾಡೋದರಲ್ಲಿ ನಮ್ಮ ಜನ್ಮ ಸಾರ್ಥಕವಾಗತ್ತೆ. ಇಂತಹ ಒಂದು ಸದವಕಾಶ, ಎಲ್ಲರೂ ಕೂತ್ಕೊಂಡು ಅರ್ಚನೆ ಮಾಡಬೇಕು ಅಂತಂದರೆ ಅವಕಾಶಗಳಾಗೋದಿಲ್ಲ, ಏನೇನೋ ತಾಪತ್ರಯಗಳು. ಅಂಥದ್ರಲ್ಲಿ ಇವತ್ತು ನಮಗೆ ತಮ್ಮ ಸ್ವಹಸ್ತದಿಂದ ಅರ್ಚನೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಗಾಯತ್ರಿ ಮಹಿಳಾ ಮಂಡಳಿ ಮತ್ತು ಗಾಯತ್ರಿ ಸೇವಾ ಸಮಿತಿಯಿಂದ ನಮ್ಮ ರಮೇಶ್ ಶಾಸ್ತ್ರಿಗಳ ಒಂದು ಮುಂದಾಳತ್ವದಲ್ಲಿ ಇದು ನಡೀತಾ ಇದೆ. ಇದೆಲ್ಲ ನಮ್ಮೆಲ್ಲರ ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಸದವಕಾಶ, ನಮ್ಮ ಯೋಗ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟೋ ಜನರು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಆ ಜಗನ್ಮಾತೆಯ ಅನುಗ್ರಹ ಸಿಗಲಿ ಅಂತ ಹೇಳಿಬಿಟ್ಟು ಮೊದಲನೇದಾಗಿ ಆ ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಏನು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ವಿವರ ಕೊಟ್ಟಿದ್ದೀನಿ ನಾನು. ಜಾಸ್ತಿ ಇವತ್ತು ಮಾತಾಡೋದಿಲ್ಲ, ಟೈಮ್ ಆಗಿದೆ. ಇವತ್ತು ನಾವು ಮಾಡಿರ್ತಕ್ಕಂಥದ್ದು ಲಕ್ಷ್ಮೀನಾರಾಯಣರ kalyanotsava. ನಾವು ಆಗಿರ್ತಕ್ಕಂಥ kalyanotsava ಯಾವಾಗಲೂ ಆಗೋಗಿದೆ ಅವರಿಗೆ.
ಕಾರ್ಯಕ್ರಮಕ್ಕೆ ವಿವಿಧೆಡೆಗಳಿಂದ ವೇದ ಪಂಡಿತರು ಆಗಮಿಸಿದ್ದರು.
ಜ್ವಲಾಂ ಭಗವತೆ ವಂದೇ ಜಗನ್ಮಾತರಾ.
ಒಂದ್ ನಿಮಿಷ, ಒಂದ್ ನಿಮಿಷ. ಮಾಂಗಲ್ಯಧಾರಣೆ, ಮಾಂಗಲ್ಯ.
ಈ ಸಂದರ್ಭದಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಾಲಯದ ಪ್ರಧಾನ ಅರ್ಚಕರು, ಸಂಸ್ಕೃತ ಪಂಡಿತರು, ಜೈನ್ ಮಿಷನ್ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಸೋಲಂಕಿ, ಶ್ರೀ ಗಾಯತ್ರಿ ಸೇವಾ ಸಮಿತಿ, ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ ಪದಾಧಿಕಾರಿಗಳು ಮತ್ತಿತರರು ಹಾಜರಿದ್ದರು. ನಗರ ಸೇರಿದಂತೆ ಸುತ್ತಮುತ್ತಲ ಪ್ರದೇಶಗಳಿಂದ ನೂರಾರು ಮಂದಿ ಭಾಗಿಯಾಗಿ ಭಕ್ತಿ ಭಾವ ಮೆರೆದರು. ಬಂದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಲಕ್ಷ್ಮೀನಾರಾಯಣ್, MMTV news, Chikkaballapur.